ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಗದೀಶ್ ಜಗ್ಗಿ. ನಾವು ಯೂಟ್ಯೂಬ್ಗಳಲ್ಲಿ ಸಾಕಷ್ಟು ಕಾಮಿಡಿ ವಿಡಿಯೋಗಳನ್ನ ನೋಡ್ತಾ ಇರ್ತೀವಿ. ಮಿಲಿಯನ್ ಗಟ್ಟಲೆ ವ್ಯೂಸ್ಗಳು ಹೋಗ್ತಾ ಇರುತ್ತೆ. ಅದು ಯಾವ ರೇಂಜ್ಗಾಗಿದೆ ಅಂದರೆ ಇವಾಗ ಒಂದು ಟ್ರೆಂಡೇ ಆಗಿಬಿಟ್ಟಿದೆ ಕಾಮಿಡಿ ವಿಡಿಯೋಗಳದ್ದು. ಅದೇ ರೀತಿ ನಮ್ಮ ಬಾಗಲಕೋಟೆಯ ಕಿಚ್ಚ ಸುದೀಪಣ್ಣನ ಅಭಿಮಾನಿಗಳಾದಂತಹ ರವಿ, ಕಂಟಿ, ಅರ್ಜುನ, ವಿಠಲ ಇವರು ಸೇರಿಕೊಂಡು ಒಂದು UKR Junction ಅಂತ ಒಂದು ಚಾನಲ್ನ ಕ್ರಿಯೇಟ್ ಮಾಡಿದ್ದಾರೆ. ಭಾಳ ಅದ್ಭುತವಾದಂತಹ ವಿಡಿಯೋಗಳನ್ನ ಹಾಕ್ತಾ ಇದ್ದಾರೆ, ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇವ್ರಿಗೂ ಸಹ ನಿಮ್ಮೆಲ್ಲರ ಪ್ರೀತಿ ಸಿಗಲಿ ಅಂತ ಹೇಳ್ತೀನಿ. ಈ ಒಂದು ಚಾನಲ್ಲು ಉನ್ನತ ಮಟ್ಟಕ್ಕೆ ಹೋಗಲಿ. ಈಗಾಗಲೇ ಸಾಕಷ್ಟು ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಆಗಿರೋ ಕಾಮಿಡಿ ಚಾನಲ್ಗಳ ಥರ ಇವ್ರ ಚಾನಲ್ UKR channel ಕೂಡ ಯಶಸ್ವಿ ಆಗಲಿ. UKR ಜಂಕ್ಷನ್ನ ಫಾಲೋ ಮಾಡಿ, ಶೇರ್ ಮಾಡಿ. Thank you.
ದೋಸ್ತ, ಇವತ್ತು ನೋಡಿ ನೀವು ಕರೆಕ್ಟ್ ಟೈಮಿಗೆ ಫೋನ್ ಹಚ್ಚಾರ್ದ ಬಂದಿದ್ದಂದ್ರ.
ಏ, ತಂಡಿ ಐತು, ನಿದ್ದೆ ಬರಂಗಿಲ್ಲ ಅದಕ್ಕೆ.
ಏ ತಂಡೈತೆ, ಮುಂಜಾನೆ ಎತ್ತಿದ್ವಿ ಅಂತ ತಿಳ್ಕೊ, ತಂಡಿ ಅನ್ನೋದು ಗಿಂಡಿ ಆಗಿ ಹೋಗ್ಬಿಡುತ್ತ. ನಡಿ ಬಾ.
ಅದ್ರಲ್ಲೇ ನೀವು ಜಾಕೆಟ್ ಕ್ಯಾಪ್ ಹಾಕೋ ತಂಡಿ ಐತೆ ನಿಮಗೆ.
ಹಾ, ನೀ ಏನಪ್ಪಾ ಮನ್ಯಾಗ ಬೆಚ್ಚಗಾಗಿ ಬರ್ತಿ, ನಾವೇನ್ ಮಾಡೋಣ?
ಈ ಎಲ್ಲಿ ಬೆಚ್ಚಗೆ ಇಡ್ಲಿ, ಬಂದಾಗೆ ಆ ಒಂದು 6, 7, 8 ತಿಂಗಳಾತ ನಡಿ.
ಹೋಲ್ ಬಾ, ಮತ್ತ ತಂಡಿಗೆ ಜಾಕೆಟ್ ಗೀಕೆಟ್ ಹಾಕೊಂಡ್ ಬರ್ಬೇಕು. ನೋಡ್ ದೋಸ್ತ, ಈಗ ಒಬ್ನ ಕೂತ್ ಕುಡಿಯಾಕ ಬ್ಯಾಸರ ಆಗತ್ ನನಗ. ಅದಕ್ಕ ಫೋನ್ ಹಚ್ಚಿ ಕರೆಸ್ತೀನಿ. ಅವ ಸೋನು ಇದ್ದ, ಅವನು ಬಂದಿಲ್ಲ ಇವತ್ತು, ಕೈ ಕೊಟ್ಟ.
ಅವ ಕುಡ್ಲಿಲ್ಲ ಅಂದ್ರು ಸ್ವಲ್ಪ ಮಾತಾಡ್ಕೊರ ಕುಂದಿರ್ತಿದ್ದ.
ಮಾರಾಟ ಸ್ವಲ್ಪ ಟೈಮ್ ಪಾಸ್ ಹಾಕಿದ್ದ, ಅವನು ಇಲ್ಲ. ಇವಾಗ ಬಂದಾನ, ಇವಾಗ ಕುಡ್ದಂತಿಕೋ ಚಿತ್ತ ಟಪ್ಪ ಇವ.
ಚಿತ್ತ ಟಪ್ಪ, ಚಿತ್ತ ಟಪ್ಪ, ಚಿತ್ತ ಟಪ್ಪ.
ನೋಡಿ, ಇವನು ಮುಂಜಾನೆ ಜಯಶ್ರೀ ಬಾರ್ನ ತಗಂಗ ಇಲ್ಲಿ ಒಟ್ಟ ಫೋನ್ ಹಚ್ಚಿ ಕರ್ಸ್ಬೇಕು ಇವಂಗ ಬರೇ.
ಹಚ್ಚ ಹಚ್ಚ ಫೋನ್.
ಏನ್ ಫೋನ್ ಹಚ್ತಿ? ಬಾರೋ ಮಾರ, ಹಿಂದಲ್ ಬಗಲ ಶೋಂಬ.
ನಡಿ.
ಅಪ್ಪ, ಇಲ್ಲೇ ನಿಂತಾನು ಮಾರ, ಆಟೋ ಬಂದಿ ನನ್ನ.
ಅವ ಆಟೋ ನೀ ಏನ್ ಮಾಡವ?
ಏ, ಮೊನ್ನೆ ಬಾಡಿಗೆ ಕೊಟ್ಟಿಲ್ಲ ಹಂಗ ಹೋಗಿ.
ಏ, ಆಟೋ ಒಂದ್ ಒಬ್ಬಂದ ಇರ್ತೈತೇನ? ಬ್ಯಾರೆ ಯಾರ್ದು ಇರಂಗಿಲ್ಲೇನ? ಅವನಂತ ತಿಳ್ಕೊತೆ. ನಡಿ, ಹೋಗ್ ನಡಿ ಒಳಗೆ.
ಬಾ ಹಂಗಂದ್ರ. ಏ, ನಮ್ಮ ಅಣ್ಣ ಅಲ್ಲಿ ಇಲ್ಲಿ.
ಏ, ಹೋಗಲಿ ಬಾ. ಇಷ್ಟೊತ್ತಲ್ಲಿ ನಿಮ್ಮನ್ನ ಬರ್ತಿದ್ರ ಹಾಸಿಗೆ ಮಕ್ಕೊಂಡಿರ್ತ ನಿಮ್ಮನ್ನ ಬಾ.
ಏ, ಅದಲ್ಲಿ.
ನೋಡುದ ನೋಡು ಬಲ್ಲ.
ನೋಡೋರಿ, ಅದನಿಲ್ಲ ಮಣ್ಣ ಅದನಿಲ್ಲ ಅಲ್ಲಿ.
ಎಲ್ಲಿದಲ್ಲ ಅವ್ರನ್ನ?
ಯಾದ ನೋಡ್ಲಿ ಪಲ್ಲೆ.
ಏ, ಬಾ ಇಲ್ಲಿ. ಇಲ್ಲ ನಿಮ್ಮನ್ನ.
ನಿಮ್ಮ ನೋಡಿಲ್ಲ ಅದನ್ನ.
ಎಲ್ಲಿ ಕುಂತಾನಲ್ಲಿ?
ಬಾಯ್ಲಿ ಬಾಯ್.
ಯಾಕೆ?
ನೀ ಏನ್ ಮಕ್ಳು ಯಾಕೆ ನೀನು?
ಯಾಕ್ರಿ?
ಲೇ, ನಿಮ್ಮ ಅಣ್ಣ ಇಲ್ಲ, ನೀ ನಿನ್ನ ಕುಡ್ದಿಯಲ್ಲ, ಅದಿನ್ನ ಹೇಳ್ದಂಗಿಲ್ಲ ನೋಡಿ ನಿಂದು. ನಿಮ್ಮ ಅಣ್ಣ ಇಲ್ಲ ನೋಡು ಹೋಗಲ್ಲಿ.
ಇಲ್ಲಲ್ಲಿ.
ನಿನ್ನಿಂದ ನಿಶೆ ಜಾಸ್ತಿ ಆಗೈತೆ ನಿನಗ.
ದೋಸ್ತ, ಒಂದ್ ನಿಮಿಷ ತಡಿ, ನಾವು ಮಂಜಾನಗ ಫೋನ್ ಹಚ್ಚಿ ಕೇಳ್ತೀನಿ. ನಿಮ್ಮ ಮ್ಯಾಗ ನಂಬಿಕಿಲ್ಲ, ಯಾಕಂದ್ರೆ ಮೊನ್ನೆ ಒಬ್ಬ ಹಾಕಿಸ್ಕೊಟ್ಟು ಹೋಗ್ಯಾನ ಮನ್ಯಾಗ ಅವ್ರು ರುಬ್ಬೆ ನಮ್ಮಣ್ಣ.
ಹಚ್ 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 ಫೋನ್ ಹಚ್ಚ.
ಹಲೋ.
ಹಲೋ ಮಂಜಣ್ಣ.
ಹೇಳ್ರಿ.
ಅದಿಲ್ಲ ಒಳಗ?
ಅದೇನ್ರಿ.
ನಮ್ಮ ಅಣ್ಣ ಅದಾನ ಒಳಗ?
ಯಾರೂ ಇಲ್ರಿ ಒಳಗೆ, ನಾನು ಒಬ್ಬನ ಅದೇನಿ.
ಇಲ್ಲ, ನೀ ನೋಡೋಣ ಇರ್ಬೇಕು. ಆಯ್ತಾ?
ಹಾಂ, ಬರ್ರಿ.
ಅಡಿ ನಿಮ್ಮ.
ಏ ಹೇಳು ಮರ, ಜಲ್ದಿ ಜಲ್ದಿ.
ಏ ಮಂಜಣ್ಣ, ಸೆರೆ ಕೊಡ್ಕ ಸ್ವಲ್ಪ ತಣತಣ ಹಿಡಿಯತೈತಿ ಪಟ್ನ.
ಏ, ಯಾರೂ ಇಲ್ಲ ಅಣ್ಣ, ನೀವ ಬಂದು ಯಾರೋ ಒಬ್ರು ಹೋಯ್ ಬರ್ರಿ.
ಮಂಜಣ್ಣ, ಪ್ರೇಮ್ ಅದಲ್ಲ, ಅವ್ನ ಕೈ ಕೊಟ್ಕೊ ಸೋಮಾರ. ಅವ್ನ್ಗೆ ಏನು ಕೊಟ್ಟು ಹೋಕ್ಕಿವಿ ಆಮೇಲೆ ಹೋಗೋತ್ನ್ಯಾಗ. ಪ್ರೇಮಣ್ಣ, ಸ್ವಲ್ಪ ತೊಂಬರೋ. ಮಂಜಾನಿಗೆ ಏನ್ ತೊಂಬ, ಏನಾಗಲ್ಲ. ಹಾ, ಸ್ವಲ್ಪ ಜಲ್ದಿ ತೊಂಬ.
ಅಣ್ಣ, ತಂದೆ.
ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ.
ಬಂತ್ ನೋಡಿ ಚಳಿ ಬಿಡಿಸೋ ದೇವತೆ.
ನೀನೆಲ್ಲ ನೀ ಮನ್ಯಾಗ ಬಿಡಿಸ್ ಬಂದಿ ಚಳಿ, ಈಗ ನಾವು ಬಿಡಿಸ್ಬೇಕು ಚಳಿ.
ಆಹಾ, ಪ್ರೇಮಣ್ಣ, ಒಂದ್ ಎರಡು ಕಾಳು ಶೇಂಗಾ ಪಂಗ ತಗೊಂಬಲ್ಲ.
ಈಗ ತಿನ್ನಕೇನು ಸಿಗಂಗಿಲ್ಲ ನಮ್ಮ ಮುಂದೆ ಮುಂಜಾನೆ.
ಏ ನೋಡು, ಏನಾರ ಇದ್ರು ಒಂದ್ ಎರಡು ಕಾಳು.
ಅಣ್ಣ.
ಒಂದ್ ಎರಡು ಶೇಂಗಾ ಕಾಳು ಇದ್ರು ನೋಡಲ್ಲ.
ಶೇಂಗಾ ಕಾಳ್ರಿ ನೋಡ್ತೀನಿ ನಾ, ಬಾರೆ ಏನದ ಬಾರೆ ಅಂತ ತಂದು ಕೊಡ್ತೇನೆ ಹಂಗಾರ.
ಹಾ, ತಂದು ಬಿಡೋಣ, ಚಲೋ.
ಒಂದ್ ಎರಡ್ ಗ್ಲಾಸ್ ತಗೊಂಬಣ್ಣ ಹಂಗ.
ಹಾ, ತರ್ತೇನೆ.
ಏನು ನಾಕ ತಂದಿರಿ ಇವು?
ಅವು ರಾತ್ರಿ ನಿನ್ನೆ ಬಿಟ್ಟು ಹೋಗಿದ್ದೇನ ಯಾರ, ಮತ್ತೆ ಅವ ಎಷ್ಟು ಉಳ್ದ ಈಗ.
ಆಯ್ತು, ಸರಿ ತೋಣ.
ನೀರ್ ತಗೋ.
ಆತ.
ಅಲ್ಲಿ ರೊಕ್ಕ ಕರ ಇಲ್ಲ ನಮ್ಮ ಕಡೆಗೆ. ರೊಕ್ಕ ಕೇಳ್ದ ಮಂಜಣ್ಣ ತಂದು ಕೊಟ್ಟಾನ. ಸುಮ್ಮನೆ ಸಾವಕಾಶ ಕುಡಿಬೇಕು, ಜಾಗ ಖಾಲಿ ಮಾಡ್ಬೇಕು.
ಗೊತ್ತೈತಲ್ಲ ನಮ್ದು ಹಳೇದು.
ನೋಡು ನೋಡಿ ತಗೋ. ಯಾಕೋ ಪಟ್ನ.
ನೀರ್.
ನೀರು ತರ್ಸುನ.
ನೀ ಅದ ಸುಕ್ಕನ ಹಾಕತ್ತಲ್ಲ ಬರೀ.
ಏನ್ ಮಾಡತ್ತ ಬಡಬರ್ತ.
ಪ್ರೇಮಣ್ಣ, ಒಂದ್ ವಾಟರ್ ಬಾಟ್ಲಿ,
ಒಂದ್ ನೀರಿನ ಬಾಟ್ಲಿ ತಮ್ಮ.
ಓನಾ.
ಒಂದ್ ವಾಟರ್ ಬಾಟ್ಲೇನ
ಹಾ, ಕೊಟ್ಟೆನ.
ನೀರು ತರ್ತಾನಲ್ಲ ಮರೆ, ಜಲ್ದಿ ಜಲ್ದಿ.
ಅಂತ.
ಅಲ್ಲಿ ಸಪ್ಲೇಯರ್ಗೆ ಅಣ್ಣ ಅನ್ನೋ ಪರಿಸ್ಥಿತಿ ಬಂತಲ್ಲ ಮಾರ್ಯಾ ನಮ್ದು.
ಮತ್ತ ಅಣ್ಣ ಅನ್ಲಾರ್ದ ಅಪ್ಪನೂ ಅನ್ಬೇಕು. ಮುಂಜೆ ಮುಂಜಾನೆ ಸೆರೆ ಕುಡಿಯಾಕ ಬಂದು ಮುಕ್ಳಿ ಬೆನ್ನಿನೂ ಹಚ್ಬೇಕು ಅವ್ರಿಗೆ. ಕುಡ್ದು ಸೀದಾ ಎದ್ ನಡ್ರಿ, ಉದ್ರಿ ಕೊಟ್ಟನು ಮುಂಜೆ ಮುಂಜಾನೆ.
ಹಂಗಂತೀಯ?
ನಡ್ರಿ.
ಬಡ ಬಡ ಕುಡಿಲಿಯಪ್ಪ, ಮತ್ತೆ ಖಾಲಿ ಮಾಡಿ ಮೊದ್ಲ.
ಅಲ್ಲಿ ಕಂಟೆ, ಮೊನ್ನೆ ನಮ್ಮ ಅಣ್ಣನ ಮುಂದೆ ಯಾರು ಹಾಕಿ ಕೊಟ್ರಲ್ಲಿ?
ಹಾ. ಏ, ನನಗ ಇವನ್ ಮೇಲೆ ಡೌಟ್ಲೆ.
ಯಾರ್ಲ?
ಏ ನಿಂದ್ರೆ ನಿನ್ ಗೊತ್ತು, ನೀನ್ ನೋಡಿಲ್ಲ. ಅವಲ್ಲಿ 10 5 ಕೇಳಕತ್ತಿದ್ದಲ್ಲೋ ಮೊನ್ನೆ ಬಂದೆ.
ಹ್ಞೂ, ಅವ ಕೋಳಿ ಪುಸ್ತವ.
ಹಾ, ಅವನ ಆಗಿರ್ಬೇಕು ನೋಡ್ಲೆ.
ಬರ್ಲಿ ತಡಿ ಮಗ, ಅವ್ನ್ಗೆ ಏನ್ ಮಾಡಂಗ್ ಗೊತ್ತನು? ಇವತ್ತು ಅವ ಕೇಳೋಕಿನ ಮುಂಚೆ ಅವ್ನ್ ಕುಡ್ಸುನು, ಕುಡಿಸಿ ಬೇಷನ ರೂಪ್ ಬಿಡು ಅವಂಗ.
ಹಂಗ ಮಾಡೋ ನಿಂದ್ರ ಅವಂಗ. ಬರ್ಲಿ ಅವ.
ಬಡ ಬಡ ತೋರ್ಲಿಪ್ಪ.
ಲೇ ರವೆ.
ಹೇಳಪ್ಪ ದೋಸ್ತ.
ಅವ ಸಿಟಿ ಶ್ಯಾಮ ಕಾಣವಲ್ಲಲ್ಲಿ.
ಏ ಅವ
ಹಾ.
ಮೊನ್ನೆ ಸೀಟಿ ಹೊಡೆದು ಹೋಗೇ ಬಿಟ್ಟವ.
ಹೋದಾ?
ಏ ಏನು ಹೋಗ್ಕೊಡ್ತಾರ್ಲಿಪ್ಪ ನಿಮ್ದು ಎಲ್ಲೂ ಶೆಟ್ಟಿ ಮಾತು ಕುಡ್ದು ನಡ್ರಿ ಆ ಕಡೆ ಹೋಗುಮ.
ದೋಸ್ತ ನೋಡ, ನಿಂಗೊಂದು ಮಾತು ಹೇಳ್ತಾನೆ.
ದೇ ಅದು ಬಿಡ್ಲಿ, ಮೊನ್ನೆ ನಿಮ್ಮ ಅಣ್ಣಗೆ ಹಾಕಿ ಕೊಟ್ಟ ಸಿಗ್ಬೇಕು ನಾನು. ಅವ್ನಿಗೆ ಹಿಂಗ್ ಹೊಡಿತೀನಿ ನಾನು, ಅವ್ನಿಗೆ ಡೆಬ್ಬಿ ಡೆಬ್ಬಿ ಹೊಡಿತೀನ.
ಹೊಡಿದ್ ಹೊಡಿದ ಅರಣ ಕುಡ್ದಾಗ ಮನುಷ್ಯಾಗ ಮಾತಿರ್ಬೇಕು, ನಿಯತ್ತಾಗಿ ಕುಡಿಬೇಕು, ಸೀದಾ ಮನಿ ಕಡೆ ಜಗ ಖಾಲಿ ಮಾಡ್ಬೇಕು.
ಹ್ಮ್, ಅಷ್ಟ ಮಾಡ್ಬೇಕು.
ಆಮೇಲೆ ಅವ್ರ ರೊಕ್ಕ ಕೇಳಾಕ್ ಬಂದಂದ್ರ?
ಏ ನೀ ಅದಿಯಲ್ಲ ಎಣ್ಣ ಅಂತ ಉದಕ್ ಬಿದ್ಬಿಡಿ ಹಿಂಗೈತೆ, ತಲೆ ಕೆಡಿಸ್ಕೋಬೇಡ.
ಕೈಕಾಲು ಬಿದ್ದು ಬಿಡು ನೀನ. ಹ್ಮ್ ಹ್ಮ್
ಆಮೇಲೆ.
ಏನ್ ದೋಸ್ತ, ರಾಮ್ ಸೊಕಾಸ್ ಕುಡಿ, ಅರ್ಜೆಂಟ್ ಏನಿಲ್ಲ. ಏನ್ ಅವ ಏನ್ ಮಾಡ್ತಾನ ಮಂಜಾನ ಬಾಳ ಬಿಲ್ ಕೇಳ್ತಾನಟ್ಟೆ, ಯಾಕೆ ತಲೆ ಕೆಡ್ಸ್ಕೊಂತಿ? ದಿನಾ ಬರೋರ್ ನಾವು ಕೊಡುನು.
ಕೊಡೋನು. ನಮ್ಮಿಂದ ಬಾರ್ ನಡೆಯೋದು.
ಹಾ,
ಹೌದ ನಡಿ.
ಏಯ್ ಹುಚ್ಚಿ.
ಕುಡುಕರ ಗತ್ತೆ ಗಮ್ಮತ್ತು, ಅಳತೆ ಮೀರಿದರೆ ಆಪತ್ತು. ಏನು ಕುಡ್ರ ದೋಸ್ತ?
ಏನ ಇನ್ನ 90 ಕುಡ್ದಿಲ್ಲ, ಈಗ ಮಕ್ಕೊಳಕ್ ಕೂತಲ್ಲ ಇವ.
ಏ ನಾ 90 ಅಲ್ಲ 120 ಕುಡಿದ್ರು ಹಿಂಗ ನಾವು.
ಲೇ, ತಂಡಿ ಹೋಗಿ ತೆಗಿದ್ರಿ ಕ್ಯಾಪ್.
ದೋಸ್ತ, ನನಗೆ ಒಳ್ಳೆ ಮಳೆ ಇದನ್ನ ಮಾಡಬೇಡ. ನೀನು ಬೆಳತನ ಬೆಚ್ಚಗಿರಾವ ಮನ್ಯಾಗ, ನಾವೇನ್ ಮಾಡೋಣ? ಸೋರ್ ಸುಧಾಮ್ರು ಹೌದಲ್ ರಾಜ?
ಹೊಡ್ಕೋರಿ.
ಬರಾಬರ್.
ಮತ್ತೆ
ಟೊಯ್ ಟೊಯ್ ಓಯ್ ಓನ್ಯಾಗ ಮನ್ಯಾಗ ಟೊಯ್ ಟೊಯ್.
ಕುಡಿ
ರವೆ,
ದೋಸ್ತ.
ಸ್ವಲ್ಪ ಹುಚ್ಚು ಬಾ ಮಾಡಿ ಬರ್ತೀನಿ, ಕುಂದ್ರ.
ಏ ಲೇಪ ಮ್ಯಾಗ ತುಂಬ್ಕೊಳ್ಳೋದು ತಳಕ್ ಚೆಲ್ಲೋದು ಆ ಕಡೆ ನಿಂದ್ರಾಕ ಬರಾಕಿಲ್ಲ.
ಏ ಏನ್ ಮಾಡಾಕತ್ತೀವ ನೀನ? ಏ ಪ್ರೇಮ, ಬಾಯ್ ನೋಡ್, ಬಾಯ್ ಏನ್ ಮಾಡಾಕತ್ತ ನೀವ? ಹೊರಗಾಕೋನು, ಹೊರಗಾಕ,
ಏ
ಹೊರಗ ಹಾಕೋನ್ ಮೊದಲ.
ಏ
ಹೊರಗ ಏ ನಡಿ.
ಇಲ್ಲ ಇಲ್ಲ, ಅಲ್ಲಿ ಬಾ ಅಲ್ಲಿ.
ಏ ಬಿಡ, ನಾನು ಶುದ್ಧ ಹದೀನಿ, ನೀವು ಹೆಂಗ ಅದೀನಿ ಟೆಸ್ಟ್ ಮಾಡಕ ಇಲ್ಲಿ ಬಂದು ನಿಂತೀನಿ.
ಬಾ, ನಾವು ಸುದ್ದ ಅದೀವಿ ಬಾ.
ಏ.
ಏ ಬೆಳಗ್ ಬೇಗನೆ ಯಾಕೆ ಬರ್ತಾರೋ ಮರತಿ. ಏ ಪ್ರೇಮ, ಹಾಕೋರ್ನ ಓದ್ ಹೊರಗ ಹಾಕ ಕಡೆ ಕಳ್ಸ ಮೊದಲ, ಕಳ್ಸ ಕಡೆ ಮೊದಲು ಗೇಟ್ ಹೊರಗ ಹಾಕ ಕಡೆ. ಏ ನಡಿವಾರ. ಏ ಪ್ರೇಮ, ಹಾಕೋರ್ನ ಕಳ್ಸ.